ಸರ್, ನಿಮ್ಮ ಸುದೀರ್ಘ ಎಂಬತ್ತೊಂದು ವರ್ಷದ ಜೀವನ ಏನೈತಲ್ರಿ, ಅದ್ರೊಳಗ ನೀವು ಬಹಳಷ್ಟು ಘಟನಾವಳಿಗಳನ್ನ ನೋಡಿರ್ತೀರಿ ಸಮಾಜದೊಳಗ ಬೇರೆ ಬೇರೆ ತರ.
ಹ್ಞೂ ಹ್ಞೂ
ಈಗ ಕರೋನಾ ಆತು, ಮಹಾಮಾರಿ, ಆಮೇಲೆ ವಿಶ್ವ ಯುದ್ಧ, ನೀವು ಹುಟ್ಟಿದ ವರ್ಷನ ವಿಶ್ವ ಯುದ್ಧ ನಡೆದಿತ್ತು ಅಂತಂದ್ ಹೇಳಿದ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಕಾರ್ಗಿಲ್ ಯುದ್ಧನು ಹತ್ತೊಂಬತ್ ನೂರ ತೊಂಬತ್ತ ಒಂಬತ್ತರೊಳಗಲ್ರಿ, ಅವಾಗ ಕಾರ್ಗಿಲ್ ಯುದ್ಧ ನಡೆದಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಮರ್ಜೆನ್ಸಿನೂ ನೀವು ನೋಡ್ರಿ. ಹಿಂಗ ನಿಮ್ಗೆ ಯಾವ ಯಾವ ಘಟನಾವಳಿಗಳನ್ನ ನೋಡಿರಿ, ಅದ್ರೊಳಗೆ ಯಾವರ ನಿಮಗ್ ಕೆಲವೊಂದಿಷ್ಟು ಪ್ರಸಂಗ ಏನಾರ ಹಂಚ್ಕೋಬೇಕಂತ ಅನ್ಸಿದ್ರೆ ಹೇಳ್ರಿ.
ಹ್ಞೂ ಹ್ಞೂ ಈಗ ನಾವು ನಾವು ಹುಟ್ಟಿದ್ದು ಹೇಳಿದ್ನಲ್ಲ ಆಗಲೇ, ಎರಡನೇ ಮಹಾಯುದ್ಧ, ಭಾರತ ಜಗತ್ತಿನ ಎರಡನೇ ಮಹಾಯುದ್ಧ ನಡೆದಾಗ ಹುಟ್ಟಿದಂತೆ.
ಹ್ಞೂನ್ರಿ. ಹ್ಞೂನ್ರಿ.
ಅದು ಮೂವತ್ತೊಂಬತ್ತನೇ ಇಸ್ವಿಯಿಂದ ಹತ್ತೊಂಬತ್ತು ಮೂವತ್ತೊಂಬತ್ತನೇ ಇಸ್ವಿ ನಲವತ್ತೈದನೇ ಇಸ್ವಿವರೆಗೆ ನಡೀತದೆ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ನಾವು ಹುಟ್ಟಿದ್ದು ನಲವತ್ನಾಲ್ಕನೇ ಇಸ್ವಿ.
ಹ್ಞೂನ್ರಿ.
ಆವಾಗ ನನಗೆ ಆ ಮಹಾಯುದ್ಧದ್ದು ಸ್ವಲ್ಪ ಸ್ವಲ್ಪ ಕಿವಿಗೆ ಸಪ್ಪಳ ಕೇಳ್ದಂಗೆ ಅನಿಸ್ತು ನನಗೆ.
ಹ್ಞೂನ್ರಿ.
ಮಹಾಯುದ್ಧದ್ದು ಸಪ್ಪಳ ಕೇಳ್ದಂಗೆ ಅನಿಸ್ತು.
<laughs> ಹಾ. ಹ್ಞೂನ್ರಿ.
ಅದರ ಮುಂದೆ ನಾವು ಪ್ರವಾಸಕ್ಕೆ ಹೋದಾಗ ಜರ್ಮನಿಗೆ ಹೋಗಿದ್ವಿ ರೀ.
ಹ್ಞೂನ್ರಿ. ಹಾ ಹಾ ಹಾ.
ಜರ್ಮನಿ, ಯುರೋಪ್ ಜರ್ಮನಿಗೆ ಹೋದಾಗ ಅಲ್ಲೇ ಹಿಟ್ಲರಿಂದ ಅದು ಮ ಎರಡನೇ ಮಹಾಯುದ್ಧ ಆಗಿದ್ದರು.
how ಹ್ಞೂನ್ರಿ. ಹ್ಞೂನ್ರಿ.
ಹಿಟ್ಲರ್ನ ಮೇನ್ ಕಾರಣ.
ಹ್ಞೂನ್ರಿ.
ಅವನ ಜನ್ಮಸ್ಥಳ ಜರ್ಮನಿಯೊಳಗೆ ಅವನ ಜನ್ಮಸ್ಥಳ ಜನ್ಮಸ್ಥಳ ಎಲ್ಲ ಅಡ್ಡಾಡಿ ಬಂದೆ ನೋಡ್ರಿ, ಅಡ್ಡಾಡಿ ಬಂದ್ವಿ.
ಹ್ಞೂನ್ರಿ. ಹಾ ಹಾ ಹಾ.
ಆಮೇಲೆ ಅಮೇರಿಕಕ್ಕೆ ಹೋದಾಗ ಏರೋಪ್ಲೇನ್ ಎಂಜಿ ಮ್ಯೂಸಿಯಂ ಮಾಡಿದಾರೆ ಅಲ್ಲಿ, ಏರೋಪ್ಲೇನ್ ಮ್ಯೂಸಿಯಂ ಮಾಡಿದಾರೆ.
ಹ್ಞೂನ್ರಿ. ಹ್ಮ್ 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 ಹ್ಮ್. ಹ್ಮ್.
ಇಲ್ಲಿ ಎರಡನೇ ಮಹಾಯುದ್ಧದೊಳಗೆ ನಾಗಾಸಾಕಿ ಹಿರೋಶಿಮಾ ಏನು ಬಾಂಬ್ ಹಾಕಿದಾರಲ್ಲ, ಅದನ್ನ ಆ ವಿಮಾನ ಅಲ್ಲಿ ಮ್ಯೂಸಿಯಂನಾಗ ಇಟ್ಟಿದ್ದಾರೆ.
ಹ್ಞೂನ್ರಿ.
ಅದು ಕೆಲಸ ಮುಗೀತಂತ ಅದು ವಿಮಾನದ ಮ್ಯೂಸಿಯಂ ಇಟ್ಟಿದಾರೆ.
ಓ ಹೋ. ಹ್ಮ್ ಹ್ಮ್ ಹ್ಮ್.
ಆ ವಿಮಾನ ನೋಡಿ ಬಂದೇವೆ, ಆಮೇಲೆ ಹಿಟ್ಲರ್ನ ಪ್ರದೇಶ ಅಡ್ಡಾಡಿ ನೋಡಿ ಬಂದೇವೆ.
ಹ್ಮ್. ಹ್ಮ್ ಹ್ಮ್.
ಇದು ನನಗೆ ಭಾಳ ನೋಡಿದೆ ಅಂತ ಹೇಳಿ ಖುಷಿ ಅನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್.
ಅದು ನೋಡಿ ಜಪಾನ್ದವ್ರು ನೋಡ್ರಿ, ಅಷ್ಟು ನಾಶ ಆದ್ರೂ ಎಷ್ಟು ಅವರು
ಹ್ಮ್. ವಾಪಸ್ ಮತ್ ಬೆಳದ್ರಿ ಈಗ.
ವಾಪಸ್ ಬೆಳೆದಿದಾರ. ಮತ್ತೆ ಯಾರ ದೇಶದಿಂದನೂ ಅವರ ಸಲಹೆ ಪಡ್ಕೊಂಡಿಲ್ಲ.
ಹ್ಮ್. ಹೌದ್ರಿ, ಹೌದ್ ಹೌದ್.
ಭಾಳ ಸಿಸ್ಟಮೆಟಿಕ್ ಜೀವನ ನಡೆಸಿ ಅದು ನಮಗೆ ಮಾದರಿ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಜಪಾನ್ದವ್ರು ಎಷ್ಟು ಮತ್ತೆ ಮುಂದುವರೆದಾರಲ್ಲ, ಹಾ ನಾಶ ಹೋಗಿತ್ತು ಅಂಥದ್ದು ನಾವು ನಮ್ಮ ದೇಶದವ್ರು ಬೇರೆ ದೇಶದವ್ರು ಹೋಗಿ ಅವರಿಗೆ ನಮಗೆ ಸಲಹೆ ಕೊಡ್ರಪ್ಪ, ಟೆಕ್ನಿಕಲ್ ಸಲಹೆ ಸಲಹೆ ಹೋಗಿ ಕೇಳ್ತಾರೆ.
ಹೌದ್ರಿ, ಪೂರ್ತಿ ನಾಶ ಆಗಿ ಹೋಗಿದ್ರಿ ಅವ್ರು. ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದ್ರಿ.
ಹಿಂಗೆ ಈ ಇದು ಪರಿಸ್ಥಿತಿ.
ಹ್ಮ್.
ಹ್ಮ್ ಮತ್ತು ಎಮರ್ಜೆನ್ಸಿ ಒಳಗೆ
ಹ್ಞೂನ್ರಿ.
ಎಮರ್ಜೆನ್ಸಿ ಆಗ್ಬರುತ್ತೋ ಏನೋ ಮಾಡಿ ಡಿಕ್ಲೇರ್ ಮಾಡಿದ್ರು ಅವಾಗ.
ಹ್ಞೂನ್ರಿ.
ಅವಾಗ ಪ್ರಧಾನಮಂತ್ರಿ ಮಾಡಿದರು. ಆ ಎಮರ್ಜೆನ್ಸಿ ಟೈಮ್ನೊಳಗೆ ನಾ ಇಂಡಿ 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 ಪ್ಲೇಸ್ನಾಗಿದ್ದೆ ನೌಕರಿ ಒಳಗೆ.
ಹ್ಮ್. ಹಾ ಹಾ ಹಾ.
ಅಲ್ಲೇ ನನಗೆ ಆರು ತಿಂಗಳ
ಹ್ಞೂನ್ರಿ.
ಮೈಸೂರಿಗೆ ಟ್ರೈನಿಂಗ್ ಕಳಿಸಿದ್ರು.
ಟ್ರೈನಿಂಗ್ ಹಾಕಿದ್ರೇನ್ರಿ? ಹಾ ಹಾ ಹಾ.
ಎಮರ್ಜೆನ್ಸಿ ಪೀರಿಯಡ್ನಾಗ ಟ್ರೈನಿಂಗ್ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೋದ್ವಿ. ಆಮೇಲೆ ಎಲ್ಲರೂ ಹಾಜರಾದರು.
ಹ್ಞೂನ್ರಿ.
ಯಾಕಂದ್ರೆ ಎಮರ್ಜೆನ್ಸಿ ಒಳಗೆ ಯಾರು ಗೈರ್ ಗೈರ ಅವಕಾಶ ಇದ್ದಿಲ್ಲ, ಅದು ಅವಕಾಶ ಇದ್ದಿಲ್ಲ ಅದು.
ಗೈರ್ ಹಾಜರಿ ಇದ್ದವ್ರನ್ನ ತೆಗೆದ್ ಬಿಡ್ತಿದ್ರು. ಹಾ ಹಾ ಹಾ. ಹ್ಞೂನ್ರಿ ಹ್ಞೂನ್ರಿ.
ಹಿಂಗಾಗಿ ಎಲ್ಲರೂ ನಾವು ಹಾಜರಾದ್ವಿ. ಅದು ಒಂದು ನಾ ಹೇಳಕ್ಕೆ ಇದು ಅನ್ನಿಸ್ತದೆ.
ಹ್ಮ್.
ಆಮೇಲೆ ಕರೋನಾ ಅಂತೂ ನೀವು ನಾವು ನೋಡೇವ್ರಿ, ನೀವು ನೋಡೇರಿ, ಎಲ್ಲರಿಗೂ ಒಂಥರ ವಿಚಿತ್ರ ಘಟನೆನ.
ಹಾಂ, ನೋಡಿದೆ. ಹಾಂ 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 ಹಾಂ
ಅದ್ರೊಳಗುನು ನೀವು ಈ ವಯಸ್ಸಿನ್ಯಾಗ ನೀವ್ ಹೆಂಗ್ ಹೆಂಗ್ ನಿಮ್ಮನ್ನ ಸಂರಕ್ಷಣೆ ಮಾಡ್ಕೊಂಡ್ರಿ ಕರೋನಾ ಟೈಮ್ನಾಗ? ಎಲ್ಲಾರು ಲಾಕ್ ಡೌನ್ ಅಂತಂದ್ ಹೊರಗ್ ಹೋಗಿರ್ಲಿಲ್ಲ, ಒಂದ್ ಸಂತಿಗೆ ಪ್ಯಾಟಿಗಿನೂ ಹೋಗಿರ್ಲಿಲ್ಲ, ತಮ್ಮನ್ ತಾವು ದಿಗ್ಬಂಧನ ಹಾಕ್ಕೊಂಡ್ಬಿಟ್ಟಿದ್ರಿ, ಎಲ್ಲೆಲ್ಲಿದ್ರು ಅಲ್ಲೆಲ್ಲೇ.
ಹಾಂ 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 ಹೌದು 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 ಹಾಂ ಹೌದು.
ನಿಮ್ದು ಜೀವನ ಹೆಂಗ್ ನಡ್ದಿತ್ತು ಆ ಟೈಮ್ನಾಗ?
ಕೊರೋನಾ ಈಗ ಕೊರೋನಾ ಮಹಾಮಾರಿ ಅಂತ ಹೇಳಿ ನಮ್ಮ ದೇಶಕ್ಕೆ ಬಂತದು.
ಹ್ಞೂನ್ರಿ.
ಬಂದಾಗ ಭಾಳ ಜನ ಎಲ್ಲರೂ ಹೆದರಿದರು ಹೆದರಿದ್ರು.
ಹ್ಮ್ ಹ್ಮ್
ಅವರು ಯಾರೋ ಬೇರೆ ದೇಶ ದೇಶದವ್ರು ಏನೋ ತಂದು ಬಿಟ್ಟರು ಅಂತ ಏನೋ ಸುದ್ದಿ.
ಹ್ಞೂನ್ರಿ.
ಅದು ಆ ಟೈಮ್ನೊಳಗೆ ನಾವು ಭಾಳ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಞೂನ್ರಿ.
ಮಾ ಇದಕ್ಕೆ ಮಖಕ್ಕೆ ಮಾಸ್ಕ್ ಹಾಕ್ಕೊಳ್ಳೋದನ್ನು ಬಾಯಿಗೆ, ಮಾ ಉಸಿರಾಟಕ್ಕೆ ಅವು ಜೀವಾಣುಗಳು ಅವು ಎಲ್ಲ ನಮ್ಮ ಯಾರು ಸೇರ್ಬಾರ್ದು ಅಂತೇಳಿ ಹಾಕ್ಕೊಂಡಿವಿ.
ಹ್ಞೂನ್ರಿ. ಹ್ಮ್ ಹ್ಮ್ ಹ್ಞೂನ್ರಿ.
ಅವು ನಾವು ಮತ್ತು ಪೇಟೆಗೆ ಮಾರ್ಕೆಟ್ಗೆಲ್ಲ ಅಡ್ಡಾಡೋದು ಲಿಮಿಟ್ ಮಾಡಿದ್ವಿ, ಜಾಸ್ತಿ ಹೋಗಲಿಲ್ಲ.
ಹ್ಞೂನ್ರಿ. ಹಾ ಹಾ ಹಾ
ಮನ್ಯಾಗನ ಬಿಸಿನೀರು ಕುಡಿಯೋದು, ಇವೆಲ್ಲ ಸಂರಕ್ಷಣೆ ಮಾಡಿಕೊಂಡು ಉಳ್ಕಿದ್ವಿ.
ಹ್ಞೂನ್ರಿ.
ಯಾರು ಸ್ವಲ್ಪ ನಿಷ್ಕಾಳಜಿ ಮಾಡಿದರು, ಇವೆಲ್ಲ ಮಾಸ್ಕ್ ಹಾಕ್ದಾನೆ ಹಾಗೆ ಖಾಲಿ ಅಡ್ಡಾಡ್ದಾನೆ ಮಾಡಿದರು.
ಹ್ಮ್ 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 ಹ್ಮ್
ಕೆಲವರು ಕೆಲವರು <coughs> ಕೊರೋನಾದಾಗ
ತೀರಿ ಹೋದ್ರಿ.
ಹಾಂ ತೀರ್ ಹೋದ್ರು ಅವರು.
ಕೆಲವೊಂದಿಷ್ಟು ಜನರದ್ದು ಬಿಸ್ನೆಸ್ ಹಾಳಾಯ್ತು, ಜನಜೀವನ ತಮ್ಮ.
ಹಾಂ, ಬಿಸ್ನೆಸ್ ಹಾಳಾಯ್ತು.
ಹಾ
ಇವನ್ ಕೊರೋನಾ ಸತ್ತರ್ಗೆ ಅವ್ರ ಮನೆಯವರಿಗೆ ಮಕ ನೋಡೋಕೆ ಅವಕಾಶ ಇರ್ಲಿಲ್ಲ ರೀ.
ಹೌದ್ರಿ, ಹೌದ್ ಹೌದು.
ಹಾಂ, ಮಣ್ಣು ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ಆ ಜೆ ಸಿ ಬಿ ತಂದು ಅಲ್ಲಿ ತಗ್ ತೆಗ್ದು ಅಲ್ಲಿ ಮುಚ್ಚಿದ್ರು.
ಹ್ಮ್ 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 ಹೌದ್ರಿ, ಹೌದ್ ಹೌದು. ಹ್ಮ್ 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 ಹೌದ್ರಿ, ಹೌದು.
ಇದು ಇಂಥ ಪರಿಸ್ಥಿತಿ ಆಯ್ತು. ಅಂಥದ್ರಲ್ಲಿ ನಾವು ದಾಟಿ ಬಂದೇವಲ್ಲ, ಅದು ನಮ್ಮ ಭಾಳ ಹೆಮ್ಮೆ ಅನಿಸ್ತದೆ. ಹ್ಞೂ
ಹ್ಮ್ ಸರ್, ಇದು ಒಂದು ಪ್ರಶ್ನೆ ನಾನು ಕುತೂಹಲದ ಸಂಬಂಧ ಕೇಳಾವಂತ ನಾನು.
ಹ್ಞೂ
ನೀವು ಈಗ ಎಂಬತ್ತೊಂದು ವರ್ಷದವ್ರು, ನಿಮ್ಮಂತವ್ರು ನಾ ಹಿರಿಯರ್ನ ನೋಡೇ ಇಲ್ಲ ಬಾಳ ಮಂದಿನ.
ಹ್ಞೂ
ಈಗ ಎಷ್ಟೋ ಮಂದಿನ ಅಷ್ಟ ಇಷ್ಟು ವಯಸ್ಸಿನವ್ರ ನಾ ಹಿರಿಯರ್ನ ಕಂಡಿಲ್ಲ, ಅದಕ್ಕೆ ಕೇಳಾವಂತಾನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಆ ಟೈಮ್ನಾಗಿನ ಜನ್ರೇಷನ್ಗೂ ಆಮೇಲೆ ನೀವು ವೃತ್ತಿ ಜೀವನ ಸುದೀರ್ಘವಾದ ವೃತ್ತಿ ಜೀವನ ಮಾಡ್ಕೊಂತ ಬಂದ್ರಿ, ಐವತ್ತೆಂಟು ವರ್ಷದ ವೃತ್ತಿ ಜೀವನ ಆ ಟೈಮ್ನಾಗಿಂದಕ್ಕೂ, ಆಮೇಲೆ ಈಗ ನಿವೃತ್ತಿ ಜೀವನ ನಡೆದತ್ ನಿಮ್ದು ಈಗಲ್ದಕ್ಕೂ, ಆಮೇಲೆ ನಿಮಗೇನ್ ಅನ್ಸ್ತಿ ಇವೆಲ್ಲ ಕಂಪೇರ್ ಮಾಡ್ಕೊಂತ ಹೋದ್ರ ಮುಂದಲ್ ಜನ್ರೇಷನ್ಗೂ ಏನೇನೆಲ್ಲ ಬದಲಾವಣೆಗಳು ನೀವು ಕಂಡೀರಿ, ಮುಂದೆ ನಿಮ್ಗೆ ಏನ್ ಅನ್ಸತಿ, ಇನ್ನೂ ಇಂತಿಂತಾವೆಲ್ಲ ಬರ್ಬೋದು ಅನ್ನೋದೇನ್ರ ನಿಮಗ್ ಅನಿಸ್ತು ಅಂತಂದ್ರ ಅದನ್ನೊಂದ್ ಸ್ವಲ್ಪ ಹೇಳ್ರಿ ನಾಲ್ಕು ಮಾತ್ನ್ಯಾಗ.
ಹ್ಞೂ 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 ಈ ಹ್ಞೂ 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 ಈಗ ನಾವು ಹುಟ್ಟಿದ್ರೊಳಗೆ ಹುಟ್ಟಿದ ನಂತರ ಇವು ಮೊಬೈಲು, ಆಮ್ಯಾಗ ವೆಹಿಕಲ್ಸು ಭಾಳ ಇದ್ದಿಲ್ಲ.
ಹ್ಞೂನ್ರಿ. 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 ಹಾ ಹಾ ಹಾ
ಹಾಂ, ನಾವು ನಾನೇ ನಾನು ಎಸ್ ಎಸ್ ಎಲ್ ಸಿವರೆಗೂ ಎಸ್ ಕಡಿ ಎರಡು ಮೂರು ವರ್ಷ ಸೈಕಲ್ ಹತ್ತೀನಿ ಅಷ್ಟೇ.
ಹಾ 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 ಹ್ಞೂನ್ರಿ.
ಹಾಂ, ಗಾಡಿಗಳು ಇದ್ದಿಲ್ಲ, ಆಮ್ಯಾಗ ಮೊಬೈಲ್ ಇದ್ದಿಲ್ಲ.
ಹಾ ಹಾ ಹಾ
ಇವು ಯಾವೂ ಇಲ್ಲದಕ್ಕೆ ನಮ್ಗೆ ಶಿಕ್ಷಣ ಕಲೀಲಿಕ್ಕೆ ಅನುಕೂಲ ಆಯ್ತು.
ಹ್ಮ್ ಹ್ಮ್
ಇವ ನಮ್ಮ ಮಕ್ಕಳ ಸತಿಗೇನು ಮಕ್ಕಳು ಓದ್ಬೇಕಾದ್ರೂ ಮೊಬೈಲ್ ಅಷ್ಟಿದ್ದಿಲ್ಲ, ಟಿ ವಿ ಹುಚ್ಚುದಿಲ್ಲ ಅವ್ರಿಗೆ. ಹೀಗಾಗಿ ನಮ್ಮ ಮಕ್ಕಳು ಒಬ್ಬನು ನಾಗ್ಪುರ್ Out of state, ಮಹಾರಾಷ್ಟ್ರದ ಮಹಾರಾಷ್ಟ್ರದಾಗ ನಾಗ್ಪುರದಾಗ
ಹ್ಞೂನ್ರಿ. ಹ್ಮ್ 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 ಮಹಾರಾಷ್ಟ್ರದೊಳಗೈತ್ರಿ.
ಬಿ ಮೆಕ್ಯಾನಿಕಲ್ ಮಾಡ್ದ.
ಹ್ಮ್ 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 ಹ್ಮ್
ಅವಾಗನೂ ಮೊಬೈಲ್ ಇದ್ದಿಲ್ಲ. ಅವನು ಎಫರ್ಟ್ಸ್ ಮಾಡಿ ಕಲಿತು ಕ್ಯಾಂಪಸ್ ಇಂಟರ್ವ್ಯೂ ಸೆಲೆಕ್ಷನ್ ಬಂದಾನ್ರಿ ಅವನು.
ಹ್ಞೂನ್ರಿ.
ಸೂರತ್ನಾಗ ಬಿ ಬಿ ಮೆಕ್ಯಾನಿಕಲ್ ಮಾಡಿದ.
ಹ್ಞೂನ್ರಿ.
ಅವನ ನಂತರ ಅವನಿಗೆ ಅಮೆರಿಕ ಹೋಗೋ ಹುಚ್ಚಿಡ್ತ ಅವನು.
ಹ್ಮ್ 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 ಹ್ಞೂನ್ರಿ.
ನಮ್ಮ ಎರಡನೇ ಮಗ್ಗ. ಅವನು ಮತ್ತೆ ಸ್ಪೆಷಲ್ ಕೋರ್ಸ್ ಮಾಡಿ ಸ್ಕಾಲರ್ಶಿಪ್ ಮೇಲೆ ಅಲ್ಲೇ ಎಮ್ ಟೆಕ್ ಮಾಡಕ್ ಹೋದ್ರಿ.
ಹ್ಞೂನ್ರಿ. ಹಾ ಹಾ ಹಾ
ಹಾಂ, ಎಮ್ ಟೆಕ್ ಮಾಡಕ್ ಹೋದಲ್ಲಿ ಅಲ್ಲಿ ಹೋಗಿ ಸೌಂಡ್ ಅಂಡ್ ವೈಬ್ರೇಷನ್ ಒಳಗೆ ಸ್ಪೆಷಲೈಸೇಷನ್ ಮಾಡಿ ಎಮ್ ಟೆಕ್ ಮುಗಿಸಿದ್ರಿ.
ಹ್ಞೂನ್ರಿ.
M S M S
ಓ ಹೋ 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 ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
sound and vibration ಇದು ಮಾಡಿದ್ದಕ್ಕೆ ಅವನಿಗೆ ಪ್ರಟ್ ಅಂಡ್ ವಿಟ್ನೆ ಅಂತ ಕಂಪನಿ ಒಳಗೆ, ಅಂದ್ರೆ ಅದು ವಿಮಾನ ಎಂಜಿನ್ ತಯಾರು ಮಾಡೋ ಕಂಪನಿ, ಅಲ್ಲಿ ಅವನಿಗೆ ಸೆಲೆಕ್ಷನ್ ಆಗಿದೆ.
ಹ್ಮ್ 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 ಓಹೋ ಅಮೇರಿಕದೊಳಗೆ. ಹ್ಮ್ ಹ್ಮ್
ಈಗ he now working at Pratt and Whitney ಅಮೇರಿಕಾದಾಗ.
ಓಹೋ ಭಾಳ ಗ್ರೇಟ್ ಅಲ್ರಿ.
ಅವನಿಗೆ ಡೆಲ್ಲಿ, ಅಮೇರಿಕಾದಿಂದ ಡೆಲ್ಲಿ, ಸಿಂಗಾಪುರ, ಆಮ್ಯಾಗ ನಾ ರಾ- ನ- ಆ, ಪ- ರಾ- ಜಪಾನ್, ಸೌತ್ ಕೊರಿಯಾ ಎಲ್ಲ ಕಡೆಗೂ ಅವನಿಗೆ ಬಿಸ್ನೆಸ್ ಹಚ್ಚಿದ್ದಾರೆ.
ಹ್ಞೂನ್ರಿ. ಹ್ಞೂ ಹ್ಮ್ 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 ಹ್ಮ್
ವಿಮಾನ ಎಂಜಿನ್ ಮಾರಾಟಕ್ಕೆ ಬಿಸ್ನೆಸ್ ಹಚ್ಚಿದಾರೆ ನೋಡ್ರಿ.
ಹ್ಮ್ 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 ಹ್ಮ್
ಎಲ್ಲ ದೇಶ ಅಡ್ಡಾಡಿ ಅವನು ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾನ.
ಹ್ಞೂನ್ರಿ.
ನನಗೆ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದ.
ಬಾಳ ಗ್ರೇಟ್ ರೀ. ಮತ್ತ ಅಮೇರಿಕದೊಳಗ ಒಂದು ವಿಮಾನ ತಯಾರಿಕಾ ಸಂಸ್ಥೆಯೊಳಗ ಹಾ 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 ಅದ್ರೊಳಗ್ ವರ್ಕ್ ಮಾಡ್ತಾರ ಬಾಳ ಗ್ರೇಟ್ ರೀ.
ಹಾಂ ಹಾಂ ಕಂಪನಿ ಒಳಗೆ ಎಂಜಿನ್, ಅದು ವಿಮಾನ ಎಂಜಿನ್ ತಯಾರು ಮಾಡೋ ಕಂಪನಿ ಒಳಗೆ ವರ್ಕ್ ಮಾಡ್ತಾನೆ. ಹಾಂ ಹಾಂ ಈಗಿನವರು ಏನಂತಾರೆ ಹುಡುಗರು, ಜನ ಹುಡುಗರು ಮೊಬೈಲ್ ಭಾಳ ಹವಾ ಕೊಡೋದು ಮೊಬೈಲು.
ಡಿಸ್ಟ್ರಾಕ್ಷನ್ ಬಾಳ ಅದಾವ್ರಿ ಈಗ. ಟಿವಿ, ಮೊಬೈಲು.
ಇವನ್ನ ಒಂದು ಒಂಬತ್ತು ತಿಂಗಳು ಕೂಸು, ನನ್ನ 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 ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಒಂಬತ್ತು ತಿಂಗಳು ಕೂಸು ಭಾಳ ಅಳಕತ್ತಿತ್ತು, ಭಾಳ ಅಳಕತ್ತಿತ್ತು.
ಹೌದ್ರಿ. ಹ್ಮ್ ಹೌದ್ರಿ.
ನನ್ನ ಮೊಬೈಲ್ ಹಂಗೆ ಹಚ್ಚದನ ಹಂಗೆ ಮಾರಿ ಹಿಡಿದು ಅದು ಗಪ್ಪ ಅದು.
ಹಾ ಹಾ ಹ್ಮ್ ಹ್ಮ್ <laughs> ಹಾ
ನೋಡಿ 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 ಅಳುವಂಥ ಹುಡುಗ ಕೂಸು, ಒಂಬತ್ತು ತಿಂಗಳ ಕೂಸು ಮಾರಿಗೆ ಹಂಗೆ ಹಿಡಿದೆ ಮೊಬೈಲ್ ಏಕದಮ್ ಅಳೋದು ಗಪ್ಪ ಆತು.
ಹಾ ಹಾ ಹಾ
ಈಗ ಮೂರು ದಿವಸ ಅಂದ್ರೆ ಇಲ್ಲಿ ದವಾಖಾನೆ ಹೋಗಿದ್ವಿ, ಆ, ಸರ್ಜಿ ದವಾಖಾನೆ ಹೋಗಿದ್ವಿ.
ಹ್ಞೂನ್ರಿ.
ಅಲ್ಲಿ ಒಂದು ಹೂ- ಒಂದು ಕೂಸು ಅಳಕತ್ತಿತ್ತು.
ಹ್ಞೂನ್ರಿ.
ಅದು ಹಿಡಿದೆ ಗಪ್ಪ ಅವ್ರ ಅಪ್ಪನ ಕಿಸೆಯಿಂದ ಮೊಬೈಲ್ ತಕ್ಕೊಂತ ನೋಡಿ.
ಹ್ಮ್ ಹಾ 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 ಅಂದ್ರ ಅದು ಹೊಟ್ಟಿಯೊಳಗಿದ್ದಾಗನ ಅವ್ರ ತಾಯಿ ನಡ್ಸೋದನ್ನ ಮೊಬೈಲ್ ಅಡಿಕ್ಟ್ ಆಗ್ಬಿಟ್ಟದ ಆಗ್ಲೇ.
ಈಗಿನ ಈಗಿನ ಹಾ ಹಾ ಅಡಿಕ್ಟ್ ಆಗ್ಬಿಡ್ತದೆ. ಆಮ್ಯಾಗ ಊಟ ಮಾಡೋ ಸತಿಗೇನು ಊಟ ನೋಡ್ಕೊಂತ ಊಟ ಮಾಡಿಸ್ತಾರೆ. ನನಗೆ ಇದು ನನಗೆ ಭಾಳ ಕೆಟ್ಟ ಅನಿಸ್ತದೆ.
ಹೌದ್ರಿ ಹೌದ್ ಹ್ಮ್
ಮೊಬೈಲು ಹುಡುಗರಿಗೆ ಭಾಳ ಮನೆಯವರ ಇದನ್ನ ಹಾಳು ಮಾಡ್ತಾರೆ ನನಗೆ.
ಹೌದ್ರಿ ಹೌದ್ ಹೌದ್.
ಆಮ್ಯಾಗ ಕೆ- ಹಿಂಗಾಗಿ ಏನಾಗ್ಬಿಟ್ಟದಂದ್ರೆ ಆ ಹು- ಆ, ಕೆಲವು ಹುಡುಗರನ್ನ ಪಿ ಯು ಸಿ ಬಂದ ಹೊತ್ನ್ಯಾಗ ಅವ್ರನ್ನ ಹಾಸ್ಟೆಲ್ನಾಗ ಇಡಾಕತ್ಯಾರ.
ಹ್ಞೂನ್ರಿ. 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 ಹ್ಮ್ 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 ಹೌದ್ರಿ.
ಅಲ್ಲಿ ಸ್ಟ್ರಿಕ್ಟ್ ನೋಡ್ರಿ, ಮೊಬೈಲ್ ಯೂಸ್ ಮಾಡೋದು ಸ್ಟ್ರಿಕ್ಟ್ ಅಲ್ಲ.
ಹ್ಮ್
ಆ, ಹಿಂಗ ನಮ್ಮ ಒಬ್ಬ ಮೊಮ್ಮಗನ್ನು ಹಾಸ್ಟೆಲ್ನಾಗ ಇಟ್ಟಿದ್ರು ಕಲೀಲಿಕ್ಕೆ.
ಹ್ಮ್ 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 ಹ್ಞೂನ್ರಿ.
ಈ- ಈ ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ತನಕ ಮೊಬೈಲ್ ಹಚ್ಚಿ ಕುಂತ್ ಬಿಡ್ತಾರೆ ಹುಡುಗರು.
ಹ್ಮ್ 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 ಹೌದ್ರಿ ಹೌದ್ರಿ.
ಅದು ಹಿಂಗ ನನಗೆ ಭಾಳ ಬೇಜಾರು ಅನಿಸ್ತದೆ.
ಹ್ಮ್
ಆಮ್ಯಾಗ ಗಾಡಿಗಳಂಕೆ ಗಾ ವೆಹಿಕಲ್ಸ್ ಹೊಡಿತಾರಲ್ರಿ, ಲೈಸೆನ್ಸ್ ಇರೋದಿಲ್ಲ ಹುಡುಗರಿಗೆ, ಲೈಸೆನ್ಸ್ ಇರಂಗಿಲ್ಲ. ಆಮ್ಯಾಗ ಹೆಲ್ಮೆಟ್ ಇರಂಗಿಲ್ಲ.
ಹೌದ್ರಿ.
ಆಮ್ಯಾಗ ಎಲ್ಲೆಲ್ಲೋ ಗಾಡಿ ಹೊಡಿತಾರೆ, ಮೂರ್ ನಾಲ್ಕು ನಾಲ್ಕು ಮಂದಿ ಗಾಡಿ ಹತ್ತಿ ಹೊಡಿತಾರ.
ಹ್ಮ್ ಹ್ಮ್ ಹ್ಮ್
ಈ ಭಾಳ ಪರಿಸ್ಥಿತಿ ಬ ಈಗ ಈಗಿನ ಹುಡುಗರು ಹುಡುಗರು ಗಾಡಿ ಹೊಡೆಯೋದು ಪರಿಸ್ಥಿತಿ ನೋಡಿದ್ರೆ ನನಗೆ ಭಾಳ ಕೆಟ್ಟ ಅನಿಸ್ತದೆ.
ಹೌದ್ರಿ ಹೌದು.
ಸಿಕ್ಕಂಗ ಹಾರ್ನ್ ಹೊಡ್ತಾರ.
ಹ್ಮ್ ಹ್ಮ್ ಹ್ಞೂನ್ರಿ.
ನಮ್ಮ ಸೊಸಿ ಮ್- ಮೊಮ್ಮಕ್ಕಳಿಗೆ ಎಸ್ ಎಸ್ ಎಲ್ ಸಿವರೆಗೆ ಮೊಬೈಲ್ ಕೊಟ್ಟಿದ್ರು ನೋಡಿ.
ಹ್ಞೂನ್ರಿ. ಹೌದ್ರಿ. ಹ್ಮ್ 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 ಹ್ಮ್
ಹ್ಞೂ, ನಾವು ಹೋದ್ರೆ ಬೆಂಗಳೂರಿಗೆ, ಅಜ್ಜ ನಮ್ಮ ಅಮ್ಮ ಅಮ್ಮ ನಮ್ಮ ಅಮ್ಮ ಬೈತಾಳ, ಸ್ವಲ್ಪ ಮೊಬೈಲ್ ಕೊಡು ಅಂತ ಕೇಳ್ತಾರೆ.
ಹ್ಮ್ ಹಾ ಹಾ ಹಾ
ನಮ್ಮ ಸೊಸಿ ಅಪ್ರಿಷಿಯೇಟ್ ಮಾಡ್ಬೇಕ್ರಿ ಖರೆ ಅಂದ್ರೆ.
ಹ್ಞೂನ್ರಿ.
ಬೆಂಗಳೂರು ಸೊಸಿ ಸಂಜೀವನ ಹೆಂಡತಿ ಅಪ್ರಿಷಿಯೇಟ್ ಮಾಡ್ಬೇಕು.
ಹಾ ಹಾ ಹ್ಞೂನ್ರಿ. ಹ್ಮ್
ಮೊಬೈಲ್ ಒಟ್ಟು ಹಚ್ಕೊಟ್ಟಿದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಮಗಳು, ನಮ್ಮ ಮೊಮ್ಮಗಳು ಮೆಡಿಕಲ್ ಸೀಟ್ ಹಾಕ್ಬೇಕಾದ್ರೆ ಆಕೆನ ಮೇನ್ ಕಾರಣ.
ಹ್ಞೂನ್ರಿ ಹ್ಞೂನ್ರಿ.
ಕಾಂಪಿಟಿಷನ್ಗೆ, ಸ್ವಿಮ್ಮಿಂಗ್ ಕಾಂಪಿಟಿಷನ್ಗೆ ಡೆಲ್ಲಿ, ಪಂಜಾಬ್, ಹರಿಯಾಣ ಎಲ್ಲ ಕಡೆ ಹೋಗ್ಬೇಕಾರೆ ಆಕೆ ಸ್ವಂತ ಏರೋಪ್ಲೇನ್ ಕರ್ಕೊಂಡೋಗಿ ಸ್ವಿಮ್ಮಿಂಗ್ ಭಾಗವಹಿಸಿ, ಕಾಂಪಿಟೇಷನ್ ಭಾಗವಹಿಸಿ ಕರ್ಕೊಂಬರ್ತಿದ್ಲು.
ಹ್ಮ್ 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 ಹ್ಞೂನ್ರಿ. ಹ್ಮ್ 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 ಹ್ಮ್
ಹಿಂಗಾಗಿ ಹೆಂಗೆ ಫುಡ್ ಕೊಡ್ಬೇಕು ಎಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಸ್ಪೋರ್ಟ್ಸ್ ಕೊಡೋದಾಗ M B B S seat ಸಿಗ್ತೈತಿ.
ಹಾ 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 ಗ್ರೇಟ್ ರೀ.
ಹಾಂ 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 ಫಸ್ಟ್.
ಅಂದ್ರೆ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ ಚಾಂಪಿಯನ್ ಅದಾರ್ರಿ ಅವ್ರು.
ಹಾಂ ಹಾಂ ಹಾಂ.
ಹ್ಮ್.
ಆಮ್ಯಾಗ ಅಲ್ಲಿ ಮೆಡಿಕಲ್ ಸೀಟ್ ಸಿಗ್ತಲ್ಲ ಶಿವಮೊಗ್ಗಕ್ಕೆ, ಎರಡು ತಿಂಗಳಿಗೆ ಇಂಟರ್ ಕಾಲೇಜ್ ಸ್ಪೋರ್ಟ್ಸ್ ಇಟ್ರಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಹುಬ್ಳಿ ಕೆ ಎಮ್ ಸಿಗೆ.
ಹ್ಞೂನ್ರಿ. ಹ್ಮ್ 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 ಹ್ಞೂನ್ರಿ. ಹ್ಮ್ ಹ್ಮ್
ಅಲ್ಲಿ ನಾಲ್ಕು ಗೋಲ್ಡ್ ಮೆಡಲ್ ಹೊಡೆದ್ರಿ.
ಹ್ಞೂನ್ರಿ.
ನಾಲ್ಕು ಗೋಲ್ಡ್ ಮೆಡಲ್ ಬಂದಿದ್ದಕ್ಕೆ ಈ ಕಪ್ಪು ಚಾಂಪಿಯನ್ಶಿಪ್ ಕಪ್ ಬಂದಿದ್ದು.
ಭಾಳ ಗ್ರೇಟ್. ಹಾ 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 ಹಾ
ಚಾಂಪಿಯನ್ಶಿಪ್ ಕಪ್ ಕೊಟ್ರ ಆಕಿಗೆ.
ಹ್ಞೂನ್ರಿ.
ಹಾಗೆ ಅಲ್ಲಿ ಹಾಸ್ಟೆಲ್ ಇಟ್ಕೊಂಡಿದ್ರು.
ಹ್ಞೂನ್ರಿ.
ಅಜ್ಜ, ನಮ್ಮ ಮನ್ಯಾಗ ಭಾಳ ಕಪ್ಪವ, ನೀವು ಹೋಗಿ ನೀವು ನಿಮ್ಮ ಹಾವೇರಿಗೆ ಇಟ್ಕೋರಿ ಅಂತ ಕೊಟ್ಟಿದ್ದಾರೆ ಬಿಡು.
ಹ್ಮ್ ಹ್ಮ್ ಹಾ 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 ಭಾರಿ ಗ್ರೇಟ್ ರೀ ಮತ್ತ.
ಏ ನೀವು
ಆಯ್ತ್ರಿ, ಭಾಳ ಭಾಳ ಧನ್ಯವಾದ ರೀ. ನಿಮ್ ಪೂರ್ತಿ ಜೀವನದ ಬಗ್ಗೆ ಹೇಳಿದ್ರಿ, ಈಗಿನ ಜನ್ರೇಷನ್ ಬಗ್ಗೆ ಹೇಳಿದ್ರಿ, ಆಮೇಲೆ ಒಂದಿಷ್ಟು ಸಲಹೆನು ಕೊಟ್ರಿ, ಹೆಂಗೆಲ್ಲ ಚೇಂಜಸ್ ಆಕ್ಕವು ಲೈಫ್ನ್ಯಾಗ, ಟರ್ನಿಂಗ್ ಪಾಯಿಂಟ್ಸ್ ಹೆಂಗ ಏನು ಎತ್ತ, ಆಮೇಲೆ ಪೇರೆಂಟಿಂಗ್ ಹೆಂಗ್ ಇರ್ಬೇಕು, ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು, ಯಾವ ರೀತಿ ಬೆಳೆಸ್ಬೇಕು, ಅದ್ರ ಬಗ್ಗೆನೂ ಹೇಳಿದ್ರಿ.
ಹಾಂ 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 ಹ್ಞೂ ಹೌದು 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 ಹಾಂ ಹಾಂ ಹಾಂ. ಏ ನೀವು ನೀವು ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಮಾಡಿದ್ರಿ, ನಿಮಗೆ ತುಂಬ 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 ಧನ್ಯವಾದಗಳು.
ಬಹಳ ಧನ್ಯವಾದ ರೀ. Thank you ರೀ, thank you.
ಹಾಂ.
ನಿಮ್ಮ ಆಶೀರ್ವಾದ ಇನ್ನೂ ನಮ್ಮ ಮೇಲೆ ಹಂಗೆ ಇರ್ಲಿ.
ಏ ದೇವರು
ಆಮೇಲೆ ನೂರು ಕಾಲ ಆರಾಮಾಗಿ ಖುಷಿ ಖುಷಿಯಿಂದ ಆ, ನೀವು ಬದುಕ್ಲಿ.
ದೇವರ ದೇವರ ಆಶೀರ್ವಾದ. ಅಲ್ಲ, ನಮ್ಮ ಆಶೀರ್ವಾದ, ದೇವರ ಆಶೀರ್ವಾದ, ದೇವರ ಆಶೀರ್ವಾದ.
ನಾನು ದೇವ್ರ ಹತ್ರ ಬೇಡ್ಕೊತೇನೆ. ನಮಸ್ಕಾರ ರೀ, ಧನ್ಯವಾದ.